ಬಿದ್ನೂರ್ ನಗರದ ಒಂದು ಕಾಡಲ್ಲಿದ್ದೀವಿ. ನಮ್ಗಿಲ್ಲಿ ಸುಮಾರು ಅದ್ಭುತವಾದ ಮರಗಳು ಕಾಣ್ತಾ ಇದೆ. ಸಾವಿರಾರು ವರ್ಷದ್ದು, ನೂರಾರು ವರ್ಷದ್ದು. ಇಲ್ಲೊಂದು ಮರ ಇದೆ ನೋಡಿ, ಇದು ಸಂಪಿಗೆ ಮರ.
ಸಂಪಿಗೆ ಮರ.
ಸಂಪಿಗೆ ಮರ ಅಂತ. ಅದ್ ನೋಡಿ, ಇದು ಹಲಿಗೆಗೂ ಬರುತ್ತೆ. ಬಟ್ ಇದು ಭೂತನ್ನ ಇದು ಮಾಡಿದ್ದಾರೆ. ಇದು 150 ವರ್ಷ ಅಂತ ಇವ್ರು ಹೇಳ್ತಿದ್ದಾರೆ ಇಲ್ಲಿ.
ಅಲ್ಲ, ಇನ್ನೂ ಜಾಸ್ತಿ ಇರ್ಬೋದು, ಯಾಕಂದ್ರೆ ಗರ್ತು.
ನಮ್ಗೆ ಪರಿಚಯದವರೊಬ್ರು.
ಗರ್ತು ಜಾಸ್ತಿ ಇದೆ ಅಲ್ಲ?
ಹೌದು ಹೌದು.
ತುಂಬ ದೊಡ್ಡದಿದೆ ಸಂಪಿಗೆ ಮರ ಅಲ್ಲ ಇದು. ಸೊ ಕೆಳಗಡೆ ಏನು ಕಟ್ಟೆ ಇದೆ, ಅದನ್ನು ಭೂತರಾಯನ ಕಟ್ಟೆ ಅಂತ ಇವರು ಪೂಜೆ ಮಾಡ್ತಾ ಇದ್ದಾರೆ. ಅದರ ಅದು ಗರ್ತು ನೋಡಿದಾಗ.
ಆಮೇಲೆ ಇದು ಹೇಗೆ ನೋಡಿ, ತಿರ್ಗಿ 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 ಅಂದ್ರೆ ಹಿಂಗೆ ತಿರ್ಗಿ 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 ರೊಟೇಟ್ ಆಗಿ ಬಂದಿದೆ ಈ ಕೊಂಬೆಗಳೆಲ್ಲ.
ಕೊಂಬೆಗಳು.
ಅಂದ್ರೆ ಹಿಂಗೆ ಟ್ವಿಸ್ಟ್ ಆಗಿ.
ಟ್ವಿಸ್ಟ್ ಆಗಿ. ಇದು ಸಾಕಷ್ಟು ವರ್ಷ ಹಳೇದೆ ಬಿಡಿ ಇದು.
ಹೌದು, 150 ಅಂತ ಅವ್ರು ಹೇಳ್ತಿದ್ದಾರೆ ಇಲ್ಲಿ.
ಇನ್ನೂ ಜಾಸ್ತಿ ಇದೆ ಬಿಡಿ. ಹಾಂ ಹಾಂ
ಬಟ್ ಇದು 150 ಅಲ್ಲ, ಜಾಸ್ತಿನೇ ಇದೆ.
ಜಾಸ್ತಿ ವರ್ಷ ಹಳೇದಿದೆ.
ಯಾಕಂದ್ರೆ ಇದು ಮರ ನೋಡಿ ಎಷ್ಟು ದೊಡ್ಡಕ್ಕಿದೆ.